ಎಲ್ಲರಿಗೂ ನಮಸ್ಕಾರ. ಪೈಲ್ಸ್ ಇದ್ದಾಗ ಕಡಿಮೆ ಮಾಡುವ ಸಲುವಾಗಿ ನಮಗೆ ಪೈಲ್ಸ್ ಇದ್ದಾಗ ಕೂಡೋಕ್ಕೂ ಆಗಲ್ಲ, ನಡೆಯೋಕ್ಕೂ ಆಗಲ್ಲ, ನಮಗೆ ವಾಶ್ರೂಮ್ ಹೋಗೋಕ್ಕೂ ಆಗಲ್ಲ, ನಮಗೆ ದೂರದ ಪ್ರಯಾಣ ಮಾಡೋಕ್ಕೂ ಆಗಲ್ಲ, ನಮಗೆ ಹೆಚ್ಚು ಹ್ಯಾವಿನೆಸ್ ಊಟ ಮಾಡಿದ್ರು ಕೂಡ ನಮಗೆ ಪೇನ್ ಆಗ್ತಾ ಇರತ್ತೆ, ನಡೆದ್ರು ಕೂಡ ಪೇನ್ ಆಗ್ತಾ ಇರುತ್ತೆ, ಮುಳ್ಳಿನ ಹಾಗೆ ಚುಸ್ತಾ ಇರುತ್ತೆ, ಬಹಳ ಟೆಂಡರ್ನೆಸ್ ಆಗಿ ಪೇನ್ ಆಗ್ತಾ ಇರುತ್ತೆ, ಕೆಲವೊಂದ್ಸರಿ ಬ್ಲಡ್ ಬರ್ತಾ ಇರುತ್ತೆ. ಸೊ ಅಂತ ಸಂದರ್ಭದಲ್ಲಿ ನಮ್ಗೆ ಕಡಿಮೆ ಮಾಡುವ ಸಲುವಾಗಿ ಬೇವಿನ ಮರದ ತೊಗಟೆಯನ್ನು ತಂದು ಚೆನ್ನಾಗಿ ಒಣಗಿಸಿ, ಒಣಗಿಸಿದ ನಂತರ ಪೌಡರ್ ಮಾಡಿ ಇಟ್ಕೊಳ್ಳಿ. ಬೇವಿನ ಮರದ ತೊಗಟೆಯನ್ನು ತಂದು ನೀವು ಚೆನ್ನಾಗಿ ಒಣಗಿಸಿ ಪೌಡರ್ ಮಾಡಿ ಇಟ್ಕೊಳ್ಳಿ. ಪೌಡರ್ ಮಾಡಿದ ನಂತರ ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ 2 ಚಮಚ ಮೊಸರು, 1 ಚಮಚ ಬೇವಿನ ಮರದ ತೊಗಟೆಯ ಪೌಡರ್, ಬೇವಿನ ಮರದ ತೊಗಟೆಯ ಪೌಡರ್ 1 ಚಮಚ, 2 ಚಮಚ ಮೊಸರಿನಲ್ಲಿ ಚೆನ್ನಾಗಿ ಮಿಶ್ರಣ ಮಾಡಿ ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ನಾವು ಸೇವಿಸುವುದರಿಂದ 5ರಿಂದ 6 ದಿವಸದವರೆಗೂ ಸೇವಿಸುವುದರಿಂದ ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ಊಟಕ್ಕಿಂತ ಮುಂಚೆ ನಾವು 1 ಚಮಚ ಬೇವಿನ ಮರದ ತೊಗಟೆಯ ಪೌಡರ್ 1 ಚಮಚ, 2 ಚಮಚ ಮೊಸರನ್ನು ಮಿಶ್ರಣ ಮಾಡಿ ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ಸೇವಿಸುವುದರಿಂದ ಯಾವುದೇ ರೀತಿಯಿಂದ ಪೈಲ್ಸ್ ಇರಬಹುದು, ನಮಗೆ ಫುಲ್ ಟೆಂಡರ್ನೆಸ್ ಆಗಿ ಪೇನ್ ಆಗ್ತಾ ಇರಬಹುದು, ನಮಗೆ ರೆಕ್ಟಮ್ನಲ್ಲಿ ಪೇನ್ ಆಗ್ತಾ ಇರಬಹುದು, ಅಥವಾ ಬ್ಲೀಡಿಂಗ್ ಆಗ್ತಿರ್ಬೋದು, ಅಥವಾ ಇಂಟರ್ನಲ್ ಪೇನ್ ಆಗ್ತಿರ್ಬೋದು, ಅಥವಾ ಮುಳ್ಳಿನ ಚುಸ್ತಾ ಇರಬಹುದು. ಯಾವುದೇ ರೀತಿಯ ಪೇನ್ ಇದ್ರೂ ಕೂಡ 5ರಿಂದ 6 ದಿವಸ ನಾವು ಇದಕ್ಕಿಂತ ಹೇಳಿದ ಮೆಥಡ್ ಅನ್ನ ಬಳಸುವುದರಿಂದ ಬಿಫೋರ್ ಬ್ರೇಕ್ಫಾಸ್ಟ್ 2 ಚಮಚ ಮೊಸರು, 1 ಚಮಚ ಬೇವಿನ ಮರದ ತೊಗಟೆಯ ಪೌಡರ್ 1 ಚಮಚ ನಮ್ ಚೆನ್ನಾಗಿ ಮಿಶ್ರಣ ಮಾಡಿ ನಾವು ಬಿಫೋರ್ ಬ್ರೇಕ್ಫಾಸ್ಟ್ ಸೇವಿಸುವುದರಿಂದ 5ರಿಂದ 6 ದಿವಸ ಸೇವಿಸುವುದರಿಂದ ಯಾವುದೇ ರೀತಿಯಿಂದ ಪೈಲ್ಸ್ ಕೂಡ ಸಂಪೂರ್ಣ ಕಡಿಮೆ ಆಗುತ್ತೆ. ನಮಗೆ ಉಂಡೆಯನ್ನ ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ, ನಮಗೆ ಹೆಮ್ರಾಯ್ಡ್ ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾ ಇರುತ್ತೆ, ಮತ್ತು ಬ್ಲಡ್ ಅನ್ನ ಕಂಟ್ರೋಲ್ ಬರುತ್ತೆ, ನಮಗೆ ಚುಸ್ತೋದೇ ಇರುವುದಿಲ್ಲ, ಮತ್ತು ಸ್ಟೂಲ್ ಕಾನ್ಸ್ಟಿಪೇಷನ್ ಇದ್ರೂ ಕೂಡ ನಮಗೆ ನಾರ್ಮಲ್ ಆಗುತ್ತೆ, ನಮಗೆ ಸಿವಿಯರ್ ಆಗಿ ಕಾನ್ಸ್ಟಿಪೇಷನ್ಸ್ ಇದ್ರೂ ಕೂಡ ನಾರ್ಮಲ್ ಆಗುತ್ತೆ. ಹಾಗಾಗಿ ಪೈಲ್ಸ್ ಸಂಪೂರ್ಣ ಕಡಿಮೆ ಆಗುತ್ತೆ. 5ರಿಂದ 6 ದಿವಸ ಈ ಮೆಥಡ್ ಮಾಡೋದ್ರಿಂದ ನಮ್ಮ ಪೈಲ್ಸ್ ಸಂಪೂರ್ಣ ಕಡಿಮೆ ಆಗುತ್ತೆ, ಮತ್ತೆ ನಮ್ಮ ಪೈಲ್ಸ್ ಎಲ್ಲಿದೆ ಅಂತ ಕೂಡ ಗೊತ್ತಾಗೋದಿಲ್ಲ. ಹಾಗಾಗಿ ಬೇವಿನ ಮರದ ಎಲೆಯ ತೊಗಟೆಯ ಮತ್ತು ಮೊಸರನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಸೇವಿಸೋದ್ರಿಂದ 5ರಿಂದ 6 ದಿವಸ ಸೇವಿಸೋದ್ರಿಂದ ಪೈಲ್ಸ್ ಸಂಪೂರ್ಣ ಕಡಿಮೆ ಆಗುತ್ತೆ. ಹಾಗಾಗಿ ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಮತ್ತು ಯಾರಾದ್ರೂ ಪೈಲ್ಸ್ ನಿಂದ ಬಳಲ್ತಿದ್ದರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.